ತಳ್ಳು ತಳ್ಳು ತಂಗು ತಳ್ಳು.
ಅಧ್ಯಾಯ ಮೂರು. ದುರ್ಗಪ್ಪ ನಿರೂಪಕರ ಬಳಿ ಕೊಡ್ಲಿ ತಕೊಂಡೋಗಿ ಮೂರು ದಿನ ಕಳೆದ ಮೇಲೆ ಪೋಸ್ಟ್ ಆಫೀಸಿನ ಬಳಿ ಲೈನ್ ಮ್ಯಾನ್ ನಾರಾಯಣನ ಜೊತೆ ನಿಂತ್ಕೊಂಡು ಮೈ ಕೈ ಕೆರ್ಕೊಳ್ತಾ ಇರ್ತಾನೆ. ಆಗ ನಿರೂಪಕರು, ಏನಯ್ಯ ದುರ್ಗಪ್ಪ, ಕೊಡ್ಲಿ ಹೊತ್ಕೊಂಡು ಎತ್ಲಾಗೋದ್ಯೋ, ಪತ್ತೆನೇ ಇಲ್ವಲ್ಲ ಎಂದು ಕೇಳಿದ್ಕೆ, ಅಯ್ಯೋ ಅದಕ್ಕೆ ಸ್ವಾಮಿ ಎಲ್ಲಿ ನಿಂತಿರೋದು ಎಂದು ತಾತ್ಸಾರದಿಂದ ದುರ್ಗಪ್ಪ ಉತ್ತರಿಸ್ತಾನೆ. ಇಲ್ಲ, ಇಲ್ಲಿ ಯಾಕೆ ನಿಂತಿದ್ಯೋ ಎಂದು ನಿರೂಪಕರು ಕೇಳಿದಾಗ, ಕೊಂಬೆ ಸವರಿ ಲೈನ್ ಕ್ಲಿಯರ್ ಮಾಡಬೇಕಾದ್ರೆ ಫಾರೆಸ್ಟಿನವರು ಡಿಪಾರ್ಟ್ಮೆಂಟ್ ಮರ ಕಡಿತೀಯೇನೋ ಎಂದು ಕೊಡ್ಲಿ ಕಿತ್ಕೊಂಡು ಕೋರ್ಟಿನಲ್ಲಿ ಕೇಸಾಕ್ತೀವಿ, ಅಲ್ಲೇ ಇಸ್ಕು ಅಂತಿದ್ದಾರೆ ಅಂತಾನೆ. ಆಗ ನಿರೂಪಕರು, ಅಯ್ಯೋ ಕೊಡ್ಲಿ ನಂದಲ್ವೇನಯ್ಯ ಎಂದು ದುರ್ಗಪ್ಪನನ್ನ ಕೇಳಿದಾಗ, ಹಂಗಂತ ಹೇಳಿದ್ರೆ ಕೇಳಬೇಕಲ್ಲ ಸರ್, ಇವರು ಜೂರತ್ ಮಾಡಿ ಕೊಡ್ಲಿ ಕಿತ್ಕೊಂಡು ಆಫೀಸ್ನಲ್ಲಿ ಮಡ್ಗವ್ರೆ ಎಂದು ಹೇಳ್ತಾನೆ. ಈ ಕೊಡ್ಲಿ ಮೇಲೆ ನಿರೂಪಕರಿಗೆ ಯಾವುದೇ ವ್ಯಾಮೋಹ ಇರಲಿಲ್ಲ, ಆದರೆ ನ್ಯಾಯ ಮುಖ್ಯ ಅಲ್ವೇ? ಹಾಗಾಗಿ ಅದು ಹೇಗೆ ನನ್ನ ಕೊಡ್ಲಿ ಕಿತ್ಕೋತಾರಂತೆ, ಒಂದು ಮಾತು ಕೇಳ್ತೀನಿ ಬಾ ಎಂದು ಫಾರೆಸ್ಟ್ ಆಫೀಸರ್ ನಾಗರಾಜನ ಬಳಿ ಇಬ್ಬರು ಬರ್ತಾರೆ. ನಾಗರಾಜ ಕಾಕಿ ಡ್ರೆಸ್ ಹಾಕೊಂಡು ಫೈಲ್ಗಳ ಮಧ್ಯದಲ್ಲಿ ಕುಳಿತುಕೊಂಡಿದ್ದ. ಯೂನಿಫಾರ್ಮ್ ಮೈ ಮೇಲಿದ್ದಾಗ ವ್ಯಕ್ತಿತ್ವದಲ್ಲಿ ಸ್ವಲ್ಪ ಬದಲಾವಣೆ ಆಗ್ತದೆ. ಅದೇ ವಿಚಿತ್ರ ಗತ್ನಲ್ಲಿ ಆತ ನಿರೂಪಕರನ್ನ ನೋಡ್ತಾನೆ. ಆಗ ನಿರೂಪಕರು, ಅಲ್ರಿ ನಾಗರಾಜ್, ನಿಮ್ಮ ಡಿಪಾರ್ಟ್ಮೆಂಟಿನ ಮರ ಕಡಿದ್ರೆ ಅವನ ಮೇಲೆ ಕ್ರಮ ತಗೊಳ್ಳಿ, ನಾನು ಕೊಡ್ಲಿ ಯಾಕೆ ಇಟ್ಕೊಂಡಿದ್ದೀರಾ ಎಂದು ಕೇಳಿದಾಗ, ಕೂತ್ಕೊಳ್ಳಿ ಸರ್ ಎಂದು ಕುರ್ಚಿ ತೋರಿಸಿದ ನಾಗರಾಜ ತನ್ನ ತುತ್ತೂರಿಯನ್ನು ಸರಿ ಮಾಡಿಕೊಂಡು, ವೆಪನ್ ಸರ್, ವೆಪನ್ ನಮಗೆ ಮುಖ್ಯ, ಕೋರ್ಟಿನ ವ್ಯವಹಾರ ನಿಮಗೆ ಗೊತ್ತಿಲ್ಲ ಅಂತ ಕಾಣ್ತದೆ. ನಾಳೆ ಕೋರ್ಟಿನಲ್ಲಿ ಕೇಳ್ತಾರೆ ಅವನು ಯಾವುದರಲ್ಲಿ ಮರ ಕಡ್ದ ಅಂತ, ಕತ್ತೀಲಿ ಕಡಿದ್ನೋ, ಕೊಡ್ಲೀಲಿ ಕಡದ್ನೋ, ಗರಗಸದಲ್ಲಿ ಕುಯ್ದ್ನೋ ಅಂತ. ಆಗ ವೆಪನ್ ಹಾಜರ್ಪಡಿಸ್ಬೇಕೋ ಬೇಡವೋ ನೀವೇ ಹೇಳಿ ಸರ್. ಇಂಥ ಕಾನೂನು ವಿರೋಧಿ ಕೆಲಸಕ್ಕೆ ಕೊಡ್ಲಿ ಯಾಕೆ ಕೊಟ್ರಿ? ಒಂದು ರೀತಿ ನಿಮ್ಮದು ತಪ್ಪಲ್ವೇ? ನಾಗರಾಜನ ಮಾತನ್ನ ಕೇಳಿದ ನಿರೂಪಕರು, ಅಲ್ರಿ, ಲೈನ್ ಮೇಲೆ ಬಿದ್ದಿರೋ ಮರ ತೆಗೆದು ಹಾಕೋದು ಕಾನೂನಿಗೆ ವಿರುದ್ಧವಾದ ಕೆಲಸ ಅಂತ ನಿಮ್ಮ ಬಾಯಿನಲ್ಲೇ ನಾನು ಕೇಳ್ತಿರೋದು ಬಿಡಿ. ನಿಮ್ಮ ಡಿಪಾರ್ಟ್ಮೆಂಟಿನ ಮರ ಅವನ ಡಿಪಾರ್ಟ್ಮೆಂಟಿನ ಕಂಬದ ಮೇಲೆ ಬಿದ್ದರೆ ಅವನು ಅದನ್ನು ತೆಗಿಬೇಕೋ ಬೇಡವೋ ಹೇಳಿ ಎಂದ ನಿರೂಪಕರ ಮಾತಿಗೆ ನಾಗರಾಜ, ನೋಡಿ ಸರ್, ಬೆಳ್ಳಗಿರೋದೆಲ್ಲ ಹಾಲು ಅಂತ ನಂಬೋರು ನೀವು, ನೀವು ಅಂದ್ಕೊಂಡಷ್ಟು ಸಿಂಪಲ್ ಆಗಿಲ್ಲ ಸರ್ ಇದು. ಈ ಪಿ ಡಬ್ಲ್ಯೂ ಡಿನವರು, ಕರೆಂಟಿನವರು, ಟೆಲಿಫೋನಿನವರು, ಈ ಮೂರೂ ಡಿಪಾರ್ಟ್ಮೆಂಟ್ಗಳು ನಮಗೆ ಎನಿಮಿ ನಂಬರ್ ಒನ್ ಸರ್. ರಸ್ತೆಗೆ ಟಾರ್ ಹಾಕ್ತೀವಿ ಅಂತ ಮರಗಳನ್ನೆಲ್ಲ ಕಡಿದು ಟಾರು ಕಾಯಿಸ್ಕೋತಾರೆ ಪಿ ಡಬ್ಲ್ಯೂ ಡಿನವರು. ಇನ್ನು ಕರೆಂಟ್ನವರು ಮತ್ತು ಟೆಲಿಫೋನ್ನವರು ಲೈನ್ ಎಳಿತೀವಿ ಅಂತ ಸಾವಿರಾರು ಎಕರೆ ಕಾಡನ್ನು ಕಡಿದು ಹಾಳು ಮಾಡಿದ್ದಾರೆ. ಈಗ ಬೇರೆ ಹಳ್ಳಿ ಹಳ್ಳಿಗೂ ಕರೆಂಟು ಮತ್ತು ಟೆಲಿಫೋನ್ ಕೊಡಬೇಕೆಂಬ ಸರ್ಕಾರದ ನಿಯಮದಿಂದ ಇವರ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದೋಗಿದೆ ಸರ್. ಇದೇ ನೆಪದಲ್ಲಿ ಇವ್ರು ಯಾರು ಮನೆಗೆ ಸೌದೆನೆ ತಗೊಳ್ತಾ ಇಲ್ಲ ಸರ್. ನಾವೆಲ್ಲ ಸರ್ಕಾರಿ ಡಿಪಾರ್ಟ್ಮೆಂಟೇ, ಆದರೆ ಹೀಗೆ ಇವ್ರನ್ನ ಬಿಟ್ಬಿಟ್ರೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟು ಬಾಗಿಲು ಮುಚ್ಚಬೇಕಾಗುತ್ತೆ ಅಷ್ಟೇ. ಈಗ ಹೇಳಿ ಸರ್, ಇವರಿಗೆ ಬುದ್ಧಿ ಕಲಿಸ್ಬೇಕೋ ಬೇಡವೋ? ನಮ್ಮ ನಿರೂಪಕರಿಗೆ ನಾಗರಾಜ ಪರಿಚಯ ಇದ್ದ ಮನುಷ್ಯನೇ. ದುರ್ಗಪ್ಪ ಅವನ ಹಿಂದೆ ನಿಂತಿರೋದನ್ನ ನೋಡೆ ಈ ರೀತಿ ಮಾತನಾಡ್ತಿರೋದೆಂದು ಅವರಿಗೆ ತಿಳಿತು. ಆಗ ನಿರೂಪಕರು, ಹಾಗಾದರೆ ನನ್ನ ಕೊಡ್ಲಿಗೆ ತರ್ಪಣ ಬಿಡೋದೇ ಒಳ್ಳೆಯದು ಅನ್ನಿ ಎಂದು ನಾಗರಾಜನಿಗೆ ಹೇಳಿದಾಗ ಆತ, ಅದ್ಯಾಕೆ ತರ್ಪಣ ಕೊಡ್ತೀರಾ? ಕೇಸ್ ನಡೀಲಿ ಸರ್, ನಂದು ತಪ್ಪೋ ಅವಂದು ತಪ್ಪೋ ತೀರ್ಮಾನ ಆದಮೇಲೆ ಕೊಡ್ತೀನಿ ಅಂದ. ಆಗ ನಿರೂಪಕರು, ಅಲ್ರಿ ನಾಗರಾಜ್, ಇವು ತೀರ್ಮಾನ ಆಗೋ ಕೇಸುಗಳೇನ್ರಿ? ನೀವು ಬೇರೆ ಡಿಪಾರ್ಟ್ಮೆಂಟಿಗೆ ಬುದ್ಧಿ ಕಲಿಸ್ತೀನಿ ಅಂದ್ರಲ್ಲ, ಅವರು ನಿಮಗೆ ಬುದ್ಧಿ ಕಲಿಸ್ಬೇಕು ಅಂತಾರೆ. ಅಲ್ಲ, ಕಲಿಯೋದಕ್ಕೆ ಯಾರಾದರೂ ತಯಾರಿದ್ರೆ ತಾನೇ ಕೇಸು ತೀರ್ಮಾನ ಆಗೋದು ಎಂದ ನಿರೂಪಕರ ಮಾತಿಗೆ ನಾಗರಾಜ ನಿರ್ಧಾರದ ಧ್ವನಿಯಲ್ಲಿ, ನೋಡಿ ಸರ್, ಈಗ ಕೊಡ್ಲಿ ಕೊಡೋಕ್ಕಾಗಲ್ಲ. ನಮ್ಮ ಆಫೀಸ್ ಹೊರಗೆ ನೋಡಿದೀರಾ ಅಂಬಾಸಿಡರ್ ಕಾರ್ಗಳನ್ನ? ಅವೆಲ್ಲ ಕಾನ್ಫಿಸಿಕೇಟ್ ಮಾಡ್ತಂದಿರೋದು ಸರ್. ಗಂಧ ಕಳ್ಳ ಸಾಗಾಣಿಕೆ ಮಾಡೋರದ್ದು, ಕಾರ್ ಕದ್ದಿದ್ದು, ಮಾಲ್ ಕದ್ದಿರೋದು. ಸದ್ಯಕ್ಕೆ ನಿಮ್ಮದು ಕದ್ದ ಮಾಲಲ್ಲ ಬಿಡಿ ಎಂದು ನಾಗರಾಜ ಹೇಳ್ದ. ಮಲೆನಾಡಿನ ಮಳೆಗೆ ಕಾರುಗಳೆಲ್ಲ ತುಕ್ಕು ಹಿಡಿದು ಕುಗುರೋಗ್ತಿದ್ದು. ಒಂದು ಚಕ್ರದ ಮೇಲಂತೂ ಉತ್ತವೇ ಬೆಳೆದೋಗಿತ್ತು, ಇನ್ನೊಂದರ ಮೇಲೆ ಯಾವುದೋ ಕಾಡು ಬಳ್ಳಿನೇ ಹಬ್ಬಿತ್ತು. ಅವುಗಳ ಮೇಲಿನ ಕೇಸು ಇತ್ಯರ್ಥವಾಗೋಷ್ಟರಲ್ಲಿ ತುಕ್ಕಿನ ಮುದ್ದೆಗಳಾಗಿ ಗುಜರಿಯವರೆಗೂ ಕೆಲಸಕ್ಕೆ ಬರ್ತಿರ್ಲಿಲ್ಲ. ಹೀಗನ್ಕೊಂಡ ನಿರೂಪಕರು, ಸರಿ ಬಿಡಿ ನಾಗರಾಜ್, ನಾ ಹೊಸ ಕೊಡ್ಲಿ ತಗೋತೀನಿ. ನಾ ಬಂದಿದ್ದು ಇಬ್ಬರು ಸರ್ಕಾರಿ ಡಿಪಾರ್ಟ್ಮೆಂಟಿನವರೇ ಅಲ್ವಾ, ಯಾಕೆ ಕೇಸ್ ಹಾಕೋತಾರೆ ಅಂತ ಕೇಳಲಿಕ್ಕಷ್ಟೇ. ಎಲ್ಲರಿಗೂ ಬುದ್ಧಿ ಕಲ್ಸಾದ ಮೇಲೆ ನನಗೆ ಕೊಡ್ಲಿ ಕೊಡಿ ಎಂದು ಅಲ್ಲಿಂದ ಎದೇಳ್ತಾರೆ. ಆಗ ನಾಗರಾಜನಿಗೆ ಏನು ಅನ್ನಿಸ್ತೋ ಏನೋ, ದುರ್ಗಪ್ಪನನ್ನು ನೋಡಿ, ಏನೋ ಮರ ಯಾಕೆ ಕಡಿತೀಯಾ ಅಂತ ಕೇಳಿದ್ರೆ ಮ್ಯಾಲಿನವ್ರನ್ನ ಕೇಳ್ಕೊಳ್ಳಿ ಅಂತ ಉಚಾಯಿಸಿ ಮಾತನಾಡ್ತೀಯಾ? ಇನ್ನೊಂದು ಸಾರಿ ಹೇಳ್ದೆ ಕೇಳದೆ ಮರ ಕಡಿದ್ರೆ ಲಾಕಪ್ಗೆ ಹಾಕಿಸ್ಬಿಡ್ತೀನಿ, ಏನಂತ ತಿಳ್ಕೊಬಿಟ್ಟಿದೀಯಾ ಎಂದು ಕೂಗಾಡ್ತಾ ಗಾರ್ಡ್ ರಾಮಪ್ಪನಿಗೆ ಅವನ ಕೊಡ್ಲಿ ಕೊಟ್ಬಿಡು ಎಂದು ಆಜ್ಞೆ ಮಾಡ್ತಾನೆ. ಆಗ ದುರ್ಗಪ್ಪ, ಮರ ನಾನ್ ಕಡ್ದಿಲ್ಲ, ಆ ಕೃಷ್ಣೇಗೌಡರ ಆನೆ ಮುರಿದಿರೋದು ಎಂದು ಹೇಳಲೊರಟಾಗ ನಾಗರಾಜ, ಹಂಗಂತ ಹೇಳಿಕೆ ಬರ್ಕೊಡ್ತೀಯಾ? ಅಂಬಾಸಿಡರ್ ಕಾರ್ ಜೊತೆ ಆನೆನ ಕಟ್ಟಾಕಿ ಬರೆ ಹಾಕ್ತೀನಿ, ಆಗ ಮಾತ್ರ ನಾನು ಆಕ್ಷನ್ ತಗೋತೀನಿ ಎಂದು ಗುಡುಗ್ದ. ಆಗ ದುರ್ಗಪ್ಪ, ಕಣ್ಣಲ್ಲಿ ನೋಡದೆ ಹೇಳಿಕೆ ಕೊಡ್ಲಿ ಅಂತ ಗೊಣಿಕೊಳ್ತಾ ರಾಮಪ್ಪನ ಜೊತೆ ಸ್ಟೋರ್ ರೂಮ್ ಕಡೆಗೆ ಹೋಗ್ತಾನೆ. ನಿರೂಪಕರು ಕಾರ್ ತಂದಷ್ಟು ಸುಲಭವಾಗಿ ಆನೆಯನ್ನ ಕಾನ್ಫಿಸಿಕೇಟ್ ಮಾಡೋಕ್ಕಾಗಲ್ಲ ಅಂತ ಅನ್ಸಿ ಅಲ್ಲಿಂದ ಹೊರಡ್ತಾರೆ. ಅಧ್ಯಾಯ ನಾಲ್ಕು. ಈ ಆನೆ ಮಾಡೋ ಕೆಲಸ ನೋಡ್ತಿದ್ರೆ ಯಾರೂ ಕೂಡ ಅದನ್ನ ಕಟ್ ಹಾಕಿ ಬರೆ ಎಳಿತೀನಿ ಅಂತ ನಾಗರಾಜನ ಮಾತುಗಳನ್ನ ನಂಬ್ತಿರ್ಲಿಲ್ಲ. ನಮ್ಮೂರಿನ ಮರದ ವ್ಯಾಪಾರಿಗಳು ಸಾಮಿಲ್ನಲ್ಲಿ ಆ ಆನೆಗೆ ಬಾಡಿಗೆ ಕೊಟ್ಟು ಕೆಲಸಕ್ಕೆ ಕರ್ಕೊಂಡು ಹೋಗ್ತಿದ್ರು. ದೊಡ್ಡ ದೊಡ್ಡ ಮರಗಳನ್ನ ಹಣೆಯಿಂದ ಒಮ್ಮೆ ತಳ್ಳಿದ್ರೆ ಸಾಕು, ಬೇರುಗಳೆಲ್ಲ ಪಟ್ ಪಟಾರ್ ಎಂದು ನೆಲದಿಂದೆದ್ದು ಮರ ಬುಡಸಮೇತವಾಗಿ ಬಿದ್ದೋಗ್ತಿತ್ತು. ಆನೆ ಮರ ಉರುಳಿಸೋದನ್ನ ನೋಡ್ತಿದ್ರೆ ಆನೆ ಕೈಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಮರ ಹತ್ತೋರು ಮೂರ್ಖರೆಂದೇ ನಿರೂಪಕರು ಅನ್ಕೋತಾರೆ. ಬಲಭೀಮನಂತಿದ್ದ ಈ ಆನೆ ನರಪೇತಲ ನಾರಾಯಣನಂತಿದ್ದ ವೇಲಾಯುಧನ ಆಜ್ಞೆಗೆ ತಲೆಬಾಗಿ ಅವನು ಹೇಳಿದ್ನ ಕೇಳ್ತಿದ್ದದ್ದೇ ಒಂದು ತಮಾಷೆಯಾಗಿ ಕಾಣ್ತಿತ್ತು. ಮೂಡಿಗೆರೆಯ ಪಕ್ಕ ಹರಿಯೋ ಹಳ್ಳಕ್ಕೆ ಅಡ್ಡಲಾಗಿ ವಾರಕ್ಕೊಮ್ಮೆ ಆನೆ ದೊಡ್ಡ ಬಂಡೆಯಂತೆ ಮಲಗ್ತಿತ್ತು. ನರಪೇತ್ಲ ವೇಲಾಯುಧ ಆನೆಯ ಮೈ ಮೇಲೆಲ್ಲ ಹತ್ತಿ ತಿಕ್ತಿದ್ದ. ಸ್ನಾನವಾದ ಮೇಲೆ ಮೇಲೆ ಬಂದ ಆನೆ ಧೂಳನ್ನೆಲ್ಲ ಪೌಡರ್ನಂತೆ ಎರಚ್ಕೋತಿತ್ತು. ಈ ಆನೆಗೆ ಹೆಚ್ಚಿನ ಕೆಲಸ ಬಂದಾಗಲೆಲ್ಲ ಕೃಷ್ಣೇಗೌಡ ಅದಕ್ಕೆ ಎರಡು ಲೀಟರ್ ಶರಾಬು ನೀಡ್ತಿದ್ದ, ಅಂದರೆ ಎಂಡ ಕೊಡ್ತಿದ್ದ. ಆದರೆ ಅದರಲ್ಲಿ ವೇಲಾಯುಧ ಎಷ್ಟನ್ನ ಆನೆ ಕೊಡ್ತಿದ್ನೋ ಎಷ್ಟನ್ನ ಅವನೇ ಕುಡ್ಕೋತಿದ್ನೋ ಗೊತ್ತಿಲ್ಲ ಬಿಡಿ. ಈ ಶರಾಬಿನ ವಿಚಾರ ಏನೇ ಇರಲಿ, ಇವರಿಬ್ಬರ ಮದ್ಯಪಾನದ ದಿಸೆಯಿಂದ ಈ ಬೇಸಿಗೆಯಲ್ಲಿ ಆ ದುರ್ಘಟನೆ ನಡೆದೇ ಹೋಯಿತು. ಅದೇನಂತೀರಾ ಕೇಳಿ. ಅದೊಂದಿನ ಶಿವೇಗೌಡರ ಸಾಮಿಲ್ನಲ್ಲಿ ಕಳ್ಳ ದಿಮ್ಮಿಗಳನ್ನು ಇಳಿಸ್ಲಿಕ್ಕೆ ರಾತ್ರೋರಾತ್ರಿ ಆನೆನ ಕರೆದುಕೊಂಡು ಹೋಗಿರ್ತಾರೆ. ಇದು ಕಳ್ಳ ವ್ಯವಹಾರವಾದ್ರಿಂದ ಎಲ್ಲವೂ ರಾತ್ರಿಯೇ ನಡೀತಿತ್ತು. ಆನೆ ಮತ್ತು ಮಾವುತ ವೇಲಾಯುಧ ಇಬ್ಬರು ತಮ್ಮ ತಮ್ಮ ಕೋಟದ ಶರಾಬನ್ನ ಕುಡಿದು ಆಗಾಗಲೇ ಟೈಟ್ ಆಗಿರ್ತಾರೆ. ಥೂ, ರಾತ್ರಿನೂ ಕೆಲಸ ಮಾಡಬೇಕು ಹೀಗಂತ ವೇಲಾಯುಧನಿಗೆ ಸಿಟ್ಟು. ಇವರಿಬ್ಬರು ಬರುವಷ್ಟರಲ್ಲಿಯೇ ಸಾಮಿಲ್ನಲ್ಲಿ ಲೋಡ್ ಲಾರಿ ನಿಂತಿತ್ತು. ಕ್ಲೀನರ್ ನಾಯರ್ ಹೋಟೆಲ್ನಲ್ಲಿ ಚಾ ಕುಡಿದು ಬರಲು ಹೋಗಿದ್ದ. ಡ್ರೈವರ್ ಒಬ್ನೇ ತೂಕಡಿಸ್ತಾ ಸ್ಟೇರಿಂಗ್ ಚಕ್ರದ ಮೇಲೆ ಅರೆನಿದ್ರೆಯಲ್ಲಿ ಮಲಗಿದ್ದ. ಮದ್ಯಪಾನದ ಮತ್ತಿನಲ್ಲಿದ್ದ ವೇಲಾಯುಧನಿಗೆ ಲಾರಿಗೂ ದಿಮ್ಮಿಗಳಿಗೂ ಹಗ್ಗ ಬಿಗಿದು ಕಟ್ಟಿರೋದು ಮರ್ತೋಗಿತ್ತು. ಹಿಂದು ಮುಂದು ನೋಡದೆ ಆನೆಗೆ ಲಾರಿಯ ಮೇಲಿನ ದಿಮ್ಮಿಗಳನ್ನು ತಳ್ಳಿ ಉರುಳಿಸುವಂತೆ ತಿಳಿಸ್ಬಿಟ್ಟ.
ತಳ್ಳು ತಳ್ಳು ತಂಗು ತಳ್ಳು.
ಈ ಆನೆ ದಿಮ್ಮಿ ಎಳೆಯುತ್ತಿದ್ದಂತೆ ನಿದ್ದೆಯ ಮಂಪರಿನಲ್ಲಿದ್ದ ಡ್ರೈವರ್ಗೆ ಪ್ರಪಂಚ ತಲೆ ಕೆಳಗಾಗ್ತಿರುವಂತೆ ಅನ್ನಿಸ್ತಿತ್ತು. ಲಾರಿಗೆ ಹಗ್ಗ ಬಿಗಿದು ಕಟ್ಟಿದ್ರಿಂದ ದಿಮ್ಮಿ ಬೀಳದೆ ಲಾರಿ ಸಮೇತ ಮೆಲ್ಲಗೆ ವಾಲಿ ಒಂದು ಕಡೆ ಧಪ್ಪನೆ ಉರುಳ್ಬಿತ್ತು. ಲಾರಿ ಮೆಲ್ಲಗೆ ಬಿದ್ದದ್ದಲ್ವಾ, ಡ್ರೈವರ್ ಅಣ್ಣನಿಗೆ ಹೆಚ್ಚೇನು ಅಪಾಯ ಆಗಿರಲಿಲ್ಲ. ಆದರೆ ಕ್ಯಾಬಿನ್ನಲ್ಲಿದ್ದ ಮಣಬಾರದ ಜಾಕ್ ಅವನ ಬುರುಡೆ ಮೇಲೆ ಬಿದ್ದ ಕಾರಣ ಅವನು ಚಮಕ್ ಗಿಮಕ್ಕಂದೆ ಪರಂಧಾಮಕ್ಕೆ ಹೋಗ್ಬಿಟ್ಟಿದ್ದ. ಕುಡಿದ ಮತ್ನಲ್ಲಿ ವೇಲಾಯುಧನಿಗೆ ಏನೂ ತಿಳಿತಿಲ್ಲ. ಆನೆಯೇ ಏನೋ ಕಿತಾಪತಿ ಮಾಡಿದೆ ಅಂತ ಕೋಪ ಮಾಡ್ಕೋತಾನೆ. ಆದರೆ ನಿಧಾನವಾಗಿ ಯೋಚಿಸಿದಾಗ ಆತನಿಗೆ ವಿಷಯ ತಿಳಿಯುತ್ತೆ. ಈ ಕ್ಲೀನರ್ ಸೂ ಮಗ ನಾಟಕ್ಕೆ ಕಟ್ಟಿದ್ದ ಹಗ್ಗವನ್ನು ಬಿಚ್ಚದೆ ಎಲ್ಲೋದ ಅಂತ ವೇಲಾಯುಧ ಹೇಳ್ತಿರ್ಬೇಕಾದ್ರೆ ಲಾರಿ ಬಿದ್ದ ಶಬ್ದ ಕೇಳಿ ಏನಾಯ್ತೆಂದು ಗಾಬರಿಯಿಂದ ಶಿವೇಗೌಡ್ರು, ಲಾರಿ ಕ್ಲೀನರ್ ಎಲ್ಲರೂ ಓಡ್ ಬರ್ತಾರೆ. ದಿಮ್ಮಿಗೆ ಕಟ್ಟಿದ್ದ ಹಗ್ಗಗಳನ್ನ ಬಿಚ್ಚಿ ಲಾರಿ ನೆಟ್ಟಗೆ ಮಾಡಲು ಹೇಳಿದ ಮಾತು ಕೇಳಿಸ್ಕೊಳ್ದೇನೆ ಕ್ಲೀನರ್ ಯಾರನ್ನೋ ಹುಡುಕ್ತಿದ್ದ. ಏನೋ ಎಂದು ಕೇಳಿದಾಗ ಡ್ರೈವರಣ್ಣ ಎತ್ಲಾಗೋದ ಇಲ್ಲೇ ಇದ್ನಲ್ಲ ಅಂತ ಗೊಣಗ್ತಾನೆ. ಡ್ರೈವರ್ ಹೆಣ ಕಂಡು ಎಲ್ಲರೂ ಗಾಬರಿ ಆಗ್ತಾರೆ. ಲಾರಿಯಲ್ಲಿ ತಂದಿದ್ದೆ ಕಳ್ಮಾಲಲ್ವಾ? ಪೊಲೀಸರಿಗೆ ಈ ದುರಂತ ತಿಳಿಸಿದ್ರೆ ಎಲ್ಲ ಕ್ರಮವಾಗಿ ಮಾಡಬೇಕಾಗುತ್ತೆ. ಕಳ್ಳ ವ್ಯವಹಾರದ ದಂಧೆ ಹೊರಬರ್ತದೆ. ಲಾರಿ ಮತ್ತು ಆನೆನ ಸೀಸ್ ಮಾಡ್ತಾರೆ. ಸಾಮಿಲಿಗೆ ಬೀಗ, ಮಾವುತನಿಗೆ ಕೋಳ. ಹೀಗೆ ಯೋಚಿಸ್ತಾ ಶಿವೇಗೌಡರು, ಕುಡುಕ್ ನನ್ನ ಮಗನೇ, ಎಂಥ ಗಂಡಾಂತರ ತಂದುಬಿಟ್ಟೆ ನೋಡು ಎಂದು ಬೈತಿದ್ದಾಗ, ನಾನು ಕುಡ್ದೇ ಇಲ್ಲ, ಆನೆ ಕುಡ್ದಿರೋದೆಂದು ಆಪಾದನೆನ ಆನೆ ಮೇಲಾಕಿ ಹಗ್ಗ ಬಿಚ್ಚದೆ ದಿಮ್ಮಿ ಉರುಳಿಸ್ಲಿಕ್ಕೆ ಯಾಕೆ ಹೇಳ್ದೆ ಅಂತ ಕ್ಲೀನರ್ ಮೇಲೆ ವೇಲಯದ ಜಗಳಕ್ಕೆ ಹೋಗ್ತಾನೆ. ಮುಂದೇನಾಯ್ತೋ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಬೆಳಿಗ್ಗೆ ಲಾರಿ ಸರಿಯಾಗಿ ನಿಂತಿತ್ತಂತೆ. ಈ ಸುದ್ದಿ ಬರೀ ಪಿಸುಮಾತ್ನಲ್ಲೇ ಮುಕ್ತಾಯವಾಯಿತು. ಶಿವೇಗೌಡರು ಮತ್ತು ಕೃಷ್ಣೇಗೌಡರು ಸೇರಿ ಮುಚ್ಚಾಕ್ಬಿಟ್ಟಿದ್ರು. ಯಾರೂ ಕೂಡ ಕಂಪ್ಲೇಂಟ್ ಕೊಡದ ಕಾರಣ ಯಾರ ಮೇಲೂ ಕಾನೂನಿನ ಕ್ರಮ ಆಗಲಿಲ್ಲ. ಈ ಲಾರಿ ಟ್ರಿಪ್ಪಿಗೆ ಹೋದ ದಿಕ್ಕಿನಲ್ಲೆಲ್ಲ ಆ ಡ್ರೈವರ್ಗೆ ಒಂದೊಂದು ಸಂಸಾರವಿದ್ದದ್ರಿಂದ ಆ ಹದಿನೇಳು ಜನರಲ್ಲಿ ಯಾರು ಅಧಿಕೃತ ಯಾರು ಅನಧಿಕೃತ ಎಂಬ ವಿಷಯ ಕ್ಲೀನರ್ಗೂ ತಿಳಿಯದಾದ್ರಿಂದ ಅವನು ಕೂಡ ವಿಷಯವನ್ನ ಯಾರಿಗೂ ತಿಳಿಸ್ಲಿಲ್ಲ. ಕೊಡ್ಲಿನ ವಾಪಸ್ ಕೊಡ್ಲಿಕ್ಕೆ ಬಂದ ದುರ್ಗಪ್ಪ ಕೃಷ್ಣೇಗೌಡರ ಆನೆನ ಬೈತಾ ಡ್ರೈವರ್ ಹೆಣನ ಮರದ ಹೊಟ್ಟಿನೊಳಗೆ ಬೆಂಕಿ ಕೊಟ್ಟು ಬೂದಿ ಮಾಡಿದ್ರಂತೆ ಎಂದು ನಿರೂಪಕರಿಗೆ ತಿಳಿಸ್ತಾನೆ. ನಂತರ ದುರ್ಗಪ್ಪ, ಆ ಆನೆಗೆ ಹೆಂಡ ಕುಡಿಸಿದ್ರೆ ಹೇಗೆ ಸರ್? ಮಕ್ಕಳು ಮರಿ ಓಡಾಡೋ ಜಾಗದಲ್ಲಿ ಓಡಾಡ್ತದೆ, ಕುಶಾಲಿಗಂತ ಸೊಂಡ್ಲು ಬೀಸಿದ್ರೆ ಸಾಕಲ್ವ ಸರ್, ನಮ್ಮಂಥವ್ರು ನಮಃ ಶಿವಾಯ ಅನ್ನೋದಕ್ಕೆ ಅಂತ ಹೇಳ್ತಾನೆ. ಆಗ ನಿರೂಪಕರು, ಏನೋ ದುರ್ಗಪ್ಪ ಅಷ್ಟೊಂದು ಜೀವ ಭಯನೇನೋ ನಿನಗೆ, ನಮ್ಮ ತೋಟಕ್ಕೆ ಸುಮಾರು ಕಾಡಾನೆಗಳು ಬಂದಿದ್ದೋ ಗೊತ್ತಾ ಎಂದು ಹೇಳಿದಾಗ ದುರ್ಗಪ್ಪ, ಏನ್ ಸ್ವಾಮಿ ಸಾಯೋದಕ್ಕೆ ಹೆದರೋವ ಅಂತ ತಿಳ್ಕೊಂಡಿದ್ದೀರಾ? ಲೈನ್ ಮ್ಯಾನ್ ಕೆಲ್ಸಕ್ಕೆ ಸೇರಿದ ಮೇಲೆ ಪ್ರಾಣದ ಮೇಲೆ ಆಸೆ ಇಟ್ಕೊಂಡ್ರೆ ಆಗ್ತದ? ನಮ್ಮ ಡಿಪಾರ್ಟ್ಮೆಂಟಿನ ಲೈನ್ ಮ್ಯಾನ್ಗಳು ಯಾರಾದರೂ ಈಗಿನವರೆಗೂ ಸರ್ವಿಸ್ ಮುಗಿಸಿ ನಿವೃತ್ತಿ ಪಡ್ಕೊಂಡಿರೋದನ್ನ ನೋಡಿದ್ದೀರಾ? ಇಡೀ ಜಗತ್ತಿನಲ್ಲೇ ಅತ್ಯಂತ ಅಪಾಯಕಾರಿ ಕೆಲಸ ಎಂದು ತನ್ನನ್ನು ತಾನು ಸಮರ್ಥಿಸ್ಕೊಂಡ. ದುರ್ಗಪ್ಪನಿಗಂತೂ ಲೈನ್ ಮ್ಯಾನ್ ಕೆಲಸ ರೋಸಿ ಹೋಗಿತ್ತು. ಆದ ಕಾರಣ ಆತನಿಗೆ ಕಳಸ ಲೈನ್ ನೋಡ್ಕೊಳ್ಳಿಕ್ಕೆ ಕೊಟ್ಟಿದ್ರು. ಇದೊಂದು ತರ್ಲೆ ಲೈನು. ಒಂದು ಕಡೆ ಹಳೆ ಕೋಟೆ, ಗೌಡಳ್ಳಿ, ಬೈರಾಪುರದವರೆಗೂ, ಇನ್ನೊಂದು ಕಡೆ ಬಣಕಲ್ಲು, ನಿಡುವಾಳೆ, ಜಾವಳಿವರೆಗೂ ಎಲ್ಲೆಲ್ಲೋ ಕಗ್ಗಾಡಿನ ನಡುವೆ ನುಗ್ಗಿ ನುಸುಳಿ ಹೋಗ್ಬಿಟ್ಟಿತ್ತು. ಕಾಡಿನ ಯಾವ ಮೂಲೆಯಲ್ಲಿ ಕೊಂಬೆ ಮುರಿದು ಬೀಳಲಿ, ಲೈನಿಗೆ ಬಾವುಲಿಗಳು ಸಿಕ್ಕಾಕೊಳ್ಳಿ, ಇಡೀ ಲೈನೇ ಕಟ್ಟಾಗಿ ಹೋಗ್ತಿತ್ತು. ಬೆಳಗ್ಗೆ ಎದ್ದು ದುರ್ಗಪ್ಪ ತಂತಿ ಕಡಿಂಗ್ ಪೇರ್ ಇಟ್ಕೊಂಡು ಎಲ್ಲಿ ಟ್ರಬಲ್ ಇದೆ ಎಂದು ಹುಡುಕಿಕೊಂಡು ಹೋಗ್ತಿದ್ದ. ನಮ್ಮ ಕಷ್ಟ ಯಾರಿಗೆ ಗೊತ್ತು? ಆ ಫಾರೆಸ್ಟರ್ ನಾಗರಾಜ ಸೌದೆ ಮಾಡ್ತಾನೆ ಅಂತ ನಿಂದಿಸಿದ್ರೆ ನಮ್ಮ ಡಿಪಾರ್ಟ್ಮೆಂಟಿನವರು ಸರಿಯಾಗಿ ಲೈನ್ ಮೇಂಟೈನ್ ಮಾಡ್ತಿಲ್ಲ ಅಂತ ಬೈತಾರೆ. ಹೀಗೆ ನಿರೂಪಕರ ಬಳಿ ಲೈನ್ ಮ್ಯಾನ್ ದುರ್ಗಪ್ಪ ತನ್ನ ಅಳಲನ್ನು ತೋಡ್ಕೊಳ್ತಾನೆ. ಒಟ್ನಲ್ಲಿ ಜೇಡರ ಬಲೆಯಂತೆ ಈ ಕಾಡಿನಲ್ಲಿ ಲೈನಿಗೆ ಹುಳು ಸಿಕ್ಕಿಕೊಂಡಂತೆ ಸಿಗಾಕೊಂಡಿದ್ದ ದುರ್ಗಪ್ಪ ಆನೆಗೆ ಬೈದಿದ್ದು ಅದರ ಕಿಡಿಗೇಡಿತನಕ್ಕಿಂತ ಅವನ ಈ ಬೇಸರದಿಂದಲೇ.
ಮುಂದಿನ ಎಲ್ಲ ಅಧ್ಯಾಯಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಹೊಸ ವಿಡಿಯೋಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ, ನಮಸ್ಕಾರ.